ಸ್ನೇಹಿತರೆ ನಮಸ್ಕಾರ. ಶ್ರೀಮದ್ ಭಗವದ್ಗೀತೆಯ 17ನೇ ಅಧ್ಯಾಯದ 27ನೆಯ ಶ್ಲೋಕಕ್ಕೆ ನಿಮಗೆ ಸ್ವಾಗತವನ್ನು ಕೋರ್ತಾ, ಯಜ್ಞೇ ತಪಸಿ ದಾನೇ ಚ ಸ್ಥಿತಿ ಸದಿತಿ ಚೋಚ್ಯತೆ ಕರ್ಮ ಚೈವ ತದರ್ಥೀಯಂ ಸದಿತ್ಯೇವಾಭಿಧೀಯತೆ. ಶ್ರೀಕೃಷ್ಣ ಓಂ ತತ್ಸತ್ ಅನ್ನುವಂತಹ ಮೂರು ಪದದ ಅರ್ಥವನ್ನು ಅರ್ಜುನನಿಗೆ ತಿಳಿ ಹೇಳಿ ಈ ಶ್ಲೋಕದಲ್ಲಿ ಸತ್ ಅನ್ನುವಂತಹ ಪದದ ಇನ್ನಷ್ಟು ವಿಸ್ತಾರವನ್ನು ತಿಳಿಸಿ ಹೇಳ್ತಾ, ಅರ್ಜುನ, ಹಾಗೆಯೇ ಯಜ್ಞ, ತಪಸ್ಸು ಮತ್ತು ದಾನದಲ್ಲಿ ಇರುವ ಸ್ಥಿತಿಯನ್ನು ಕೂಡ ಸತ್ ಎಂದು ಹೇಳಲಾಗುತ್ತದೆ ಮತ್ತು ಪರಮಾತ್ಮನಿಗಾಗಿ ಮಾಡಿದ ಕರ್ಮವು ನಿಶ್ಚಯವಾಗಿ ಸತ್ ಎಂದು ಹೇಳಲಾಗುತ್ತದೆ ಅನ್ನುವಂತಹ ಮಾತನ್ನ ಹೇಳ್ತಾನೆ. ಅಂದರೆ ನಾವು ಮಾಡುವಂತಹ ಯಜ್ಞ, ನಾವು ಮಾಡುವಂತಹ ತಪಸ್ಸು ಮತ್ತು ನಾವು ಮಾಡುವಂತಹ ದಾನ ಇವೆಲ್ಲವೂ ಕೂಡ ಪರಮಾತ್ಮನ ಕಡೆಗೆ ನಮ್ಮನ್ನು ಕೊಂಡೊಯ್ಯುವಂಥವು ಆಗಬೇಕು. ನಾವು ಮಾಡುವಂತಹ ಯಜ್ಞ, ತಪಸ್ಸು ಮತ್ತು ದಾನ ನಮ್ಮನ್ನು ಪರಮಾತ್ಮನ ಕಡೆಗೆ ಕೊಂಡೊಯ್ಯಲಾರದೆ ನಮ್ಮನ್ನು ಸ್ವಾರ್ಥದ ಕಡೆಗೆ, ಅಧಿಕಾರದ ಲಾಲಸೆಗಾಗಿ ಅಥವಾ ಏನೋ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ನಾವು ಮಾಡಿದಾಗ ಅವು ಭಗವಂತನಿಗೆ ಪೂರಕವಾಗಿದ್ದು ಅಲ್ಲ. ಹಾಗಾಗಿ ನಾವು ಮಾಡುವ ಯಜ್ಞ, ತಪಸ್ಸು, ದಾನ ಅದು ಭಗವಂತನ ಕಡೆಗೆ ಹೋಗಬೇಕು ಅಂದರೆ ಅವೆಲ್ಲವುಗಳಲ್ಲೂ ಕೂಡ ಯಾವುದೇ ಪ್ರತಿಫಲದ ಅಪೇಕ್ಷೆಗಳು ಇರಬಾರದು. ಹಾಗೆ ಪರಮಾತ್ಮನಿಗಾಗಿ ಮಾಡುವಂತಹ ಕರ್ಮ, ಪರಮಾತ್ಮನಿಗೆ ಅಂತ ಹೇಳಿದರೆ ನಾವು ಮಾಡುವಂತಹ ಎಲ್ಲ ಚಟುವಟಿಕೆಗಳು ಅವುಗಳಲ್ಲಿ ಪ್ರತಿಫಲದ ನಿರೀಕ್ಷೆಯ ಲವಶೇಷವೂ ಇರೋದಿಲ್ಲ. ಅದು ಸಂಪೂರ್ಣವಾಗಿ ನಿಷ್ಕಾಮ ಕರ್ಮವಾಗಿದ್ದಾಗ ಅದು ಕೂಡ ಸತ್, ಅಂದರೆ ಅದು ಪರಮಾತ್ಮನಿಗೆ ಸಮರ್ಪಿತವಾಗಿರುವಂಥದ್ದೇ ಆಗಿರುತ್ತೆ. ಅಂದರೆ ನಾವು ಆಡುವಂತಹ ಮಾತು, ನಾವು ಮಾಡುವಂತಹ ಯೋಚನೆ ಮತ್ತು ನಾವು ಆಚರಿಸುವಂತಹ ಕ್ರಿಯೆ, ಈ ಮೂರರಲ್ಲೂ ಸ್ವಾರ್ಥವನ್ನು ಮೀರಿದ್ದು, ಪ್ರತಿಫಲದ ನಿರೀಕ್ಷೆಯನ್ನು ಮೀರಿದ್ದು, ನನ್ನ ಒಳಗೆ ಮತ್ತು ನನ್ನ ಹೊರಗೆ, ನನ್ನನ್ನು ಮೀರಿದಂತಹ ಈ ಜಗತ್ತನ್ನು ಆವರಿಸಿರುವಂತಹ ಆ ಅಗಾಧವಾದ ವಿಸ್ತಾರಕ್ಕೆ ಯಾವುದೇ ವ್ಯತ್ಯಾಸ ಇಲ್ಲ, ನಾನು ಅದರ ಭಾಗ ಅನ್ನುವಂತಹ ಭಾವನೆಯನ್ನು ಆಧ್ಯಾತ್ಮದ ಪರಾಕಾಷ್ಠೆಯಲ್ಲಿ ಪಡ್ಕೊಳ್ಳಿಕ್ಕೆ ಸಾಧ್ಯ. ಅದು ಸತ್ ಎಂದು ಹೇಳಲಾಗುತ್ತದೆ ಅನ್ನುವಂತಹ ಮಾತನ್ನು ಶ್ರೀಕೃಷ್ಣ ಅರ್ಜುನನಿಗೆ ತಿಳಿ ಹೇಳಿದ. ನಾಳೆ ಈ ಅಧ್ಯಾಯದ ಕೊನೆಯ ಶ್ಲೋಕ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.